ಕರ್ತನು ರಕ್ಷಕನೂ ಆಗಿರುವಂತಹ ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಪೂರ್ವಕವಾದ ವಂದನೆ. ಪ್ರೀತಿಯ ದೇವರ ಮಕ್ಕಳೇ, ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ಕರ್ತನಾದ ಕ್ರಿಸ್ತ ಯೇಸುವಿನ ನಾಮದಲ್ಲಿ ಮತ್ತೊಂದು ವರ್ತಿಯಾಗಿ ಸಂಧಿಸುವುದರಲ್ಲಿ ಬಹಳ ಸಂತೋಷ ಪಡ್ತೀನಿ. ನೀವೆಲ್ಲರೂ ಬಹಳ ಚೆಂದಾಗಿದ್ದೀರಾ ಮತ್ತೆ ಆಶೀರ್ವದಿಸಲ್ಪಟ್ಟು ನಿಮ್ಮ ಜೀವಿತದಲ್ಲಿ ಸುಖ, ಶಾಂತಿ, ನೆಮ್ಮದಿ ಯಾವಾಗಲೂ ಇರಬೇಕೆಂಬುದಾಗಿ ಕರ್ತನಾದ ಕ್ರಿಸ್ತ ಯೇಸು ಯಾವಾಗಲೂ ಶಾಂತಿಯ ಬಗ್ಗೆ ಮಾತನಾಡಿ, ಈ ಶಾಂತಿಯ ಸಂದೇಶವನ್ನ ಪ್ರತಿಯೊಬ್ಬರ ಹೃದಯದಲ್ಲಿ, ಅವರ ಜೀವಿತದಲ್ಲಿ, ಮತ್ತೆ ಅವರಿರುವಂಥ ಕುಟುಂಬದಲ್ಲಿ, ಅವರಿರುವಂಥ ಪ್ರಾಂತ್ಯದಲ್ಲಿ, ಅವರಿರುವಂಥ ಊರುಗಳಲ್ಲಿ ಈ ರೀತಿಯಾದ ಶಾಂತಿಯ ಸಂದೇಶ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ಮೊದಲು ಶಾಂತಿ ಬರಬೇಕಾದ ಎಲ್ಲಿ, ಯಾವ ಸ್ಥಳ ಅಂದರೆ ತಮ್ಮ ವೈಯಕ್ತಿಕವಾದ ಜೀವಿತದಲ್ಲಿ, ಮನಃಶಾಂತಿಯಲ್ಲಿ, ಮತ್ತೆ ತಾವು ಯೋಚಿಸುವುದರಲ್ಲಿ, ಕಾರ್ಯ ಮಾಡುವುದರಲ್ಲಿ ಶಾಂತಿಯು ನೆಲೆಸಿರಬೇಕೆಂದು ದೇವರು ಬಯಸುತ್ತಾನೆ. ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನಾವು ಅದನ್ನೇ ಧ್ಯಾನ ಮಾಡ್ತೀವಿ. ನೋಡಿ, ವಾಕ್ಯದಲ್ಲಿ ಹೇಳಿರುವ ಪ್ರಕಾರವಾಗಿ ಯೋಹಾನ ಬರೆದ ಸುವಾರ್ತೆ 14ನೇ ಅಧ್ಯಾಯ 27ನೇ ವಾಕ್ಯ ಹೇಳ್ತದೆ, ಶಾಂತಿಯನ್ನ ನಿಮಗೆ ಬಿಟ್ಟು ಹೋಗುತ್ತೀನಿ, ನನ್ನಲ್ಲಿರುವಂತಹ ಶಾಂತಿಯು ನಿಮಗೆ ಕೊಡುತ್ತೀನಿ. ನೋಡಿ, ಶಾಂತಿಯನ್ನ ಬಿಟ್ಟು ಹೋಗುತ್ತೀನಿ, ನನ್ನಲ್ಲಿರುವಂತಹ ಶಾಂತಿಯನ್ನ ನಿಮಗೆ ಕೊಡುತ್ತೀನಿ. ದೇವರಿಗೆ ಸ್ತೋತ್ರವಾಗಲಿ. ದೇವರು ಯಾಕಂದ್ರೆ ಶಾಂತಿಯ ಬಗ್ಗೆ ಯಾವಾಗ ಹೇಳ್ತಾರೆ ಅಂದ್ರೆ, ನೀವು ಮನಃಶಾಂತಿಯನ್ನು ಹೊಂದಿದವರಾಗಿರಬೇಕೆಂಬುದಾಗಿ. ಅದೇ ಯೋಹಾನ ಬರೆದ ಸುವಾರ್ತೆ 16ನೇ ಅಧ್ಯಾಯ 33ನೇ ವಾಕ್ಯ ಹೇಳ್ತದೆ, ನೀವು ನನ್ನಲ್ಲಿದ್ದು ಮನಃಶಾಂತಿಯನ್ನ ಹೊಂದಿರಬೇಕೆಂದು ಇದನ್ನೆಲ್ಲ ನಿಮಗೆ ಹೇಳಿದ್ದೀನಿ. ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರಿ, ನಾನು ಲೋಕವನ್ನ ಜಯಿಸಿದ್ದೀನಿ. ದೇವರ ವಾಕ್ಯದಲ್ಲಿ ಹೇಳಿರುವ ಪ್ರಕಾರವಾಗಿ ಕರ್ತನಾದ ಯೇಸು ಕ್ರಿಸ್ತನು ಹೇಳ್ತಾರೆ, ನೀವು ನನ್ನಲ್ಲಿದ್ದು ಮನಃಶಾಂತಿಯನ್ನ ಹೊಂದಿಕೊಳ್ಳ್ರಿ. ಯಾವ ವಿಷಯದಲ್ಲಿ ಶಾಂತಿ ಸಮಾಧಾನವಿಲ್ಲದೆ, ಯಾವ ಕಾರ್ಯದಲ್ಲಿ ನಿಮ್ಮ ಜೀವಿತದಲ್ಲಿ ಸಮಾಧಾನವಿಲ್ಲದೆ, ಶಾಂತಿ ಇಲ್ಲದೆ ನೀವು ತವಕ ಪಡ್ತಾ ಇದ್ದೀರಾ, ಆ ಒಂದು ಕಾರ್ಯಕ್ಕಾಗಿ ಕರ್ತನಾದ ಕ್ರಿಸ್ತ ಯೇಸು ಹೇಳ್ತಾರೆ, ನೀವು ನನ್ನಲ್ಲಿದ್ದುಕೊಂಡು ಮನಃಶಾಂತಿಯನ್ನು ಹೊಂದಿ. ಈ ದೇವರ ಶಾಂತಿ ಸಮಾಧಾನ ನಿಮ್ಮನ್ನ ಏನ್ ಮಾಡ್ತಾವಂದ್ರೆ, ನಿಮ್ಮ ಎಲ್ಲಾ ಕಾರ್ಯಗಳನ್ನ ಅದು ಸಫಲಗೊಳಿಸುವಂತದ್ದಾಗಿದೆ. ನಿಮ್ಮ ಎಲ್ಲಾ ವಿಷಯದಲ್ಲಿ ಶಾಂತಿ ಎಂಬುದು, ಸಮಾಧಾನ ಎಂಬುದು ಇರುವುದಾದರೆ ಅದು ನಿಶ್ಚಯವಾಗಲು ನಿಮ್ಮ ಜೀವಿತದಲ್ಲಿ ಜಯವನ್ನ, ನಿಮ್ಮ ಜೀವಿತದಲ್ಲಿ ಸಕಲ ವಿಧವಾದ ಕಾರ್ಯಗಳನ್ನ ತೆಗೆದುಕೊಂಡು ಬರುವಂಥದ್ದು ಆಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನಾವು ನೋಡ್ತೀವಿ, 2 ಥೆಸಲೋನಿಕರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯದಲ್ಲಿ 16ನೇ ವಾಕ್ಯ ಹೇಳ್ತದೆ, ಅಪೊಸ್ತಲನಾದ ಪೌಲನು, ಶಾಂತಿದಾಯಕನಾದ ದೇವರು ಶಾಂತಿದಾಯಕನಾದ ಕರ್ತನು ತಾನೇ ಸದಾ ಕಾಲ ಸಕಲ ವಿಧದಲ್ಲೂ ನಿಮಗೆ ಶಾಂತಿಯನ್ನು ದಯಪಾಲಿಸಲಿ, ಕರ್ತನು ನಿಮ್ಮೊಂದಿಗೆ ಇರಲಿ. ಹೇಳ್ತಾರೆ, ಶಾಂತಿದಾಯಕನಾದ ಕರ್ತನು ತಾನೇ ಸದಾಕಾಲ ಸಕಲ ವಿಷಯದಲ್ಲಿ ನಿಮಗೆ ಶಾಂತಿಯನ್ನ ದಯಪಾಲಿಸಲಿ. ಇಲ್ಲಿ ಅಪೊಸ್ತಲನಾದ ಪೌಲ್ ಹೇಳೋದೇನಂದ್ರೆ, ನಿಮ್ಮ ಜೀವಿತದಲ್ಲಿ ಸಕಲ ವಿಧವಾದ ಶಾಂತಿ, ಸಮಾಧಾನ ಇದೆಲ್ಲ ಇರಬೇಕಂತೆ. ಅವನು ಹೇಳ್ತಾನೆ, ಎಲ್ಲಾ ಸದಾ ಕಾಲದಲ್ಲಿ ಸಕಲ ವಿಧವಾದದಲ್ಲೂ ಶಾಂತಿಯನ್ನ ದಯಪಾಲಿಸಲಿ. ಈ ಶಾಂತಿ ಸಮಾಧಾನ ಎಂಬುದು ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ಇರುವುದಾದರೆ ಅದು ಎಲ್ಲವನ್ನ ಅದು ನಡೆಸಿಕೊಂಡು ಹೋಗುವಂತ ಕಾರ್ಯವಾಗಿದೆ. ಪ್ರೀತಿಯ ದೇವರ ಮಕ್ಕಳೇ, ದೇವರ ಶಾಂತಿ ಸಮಾಧಾನ ಇವುಗಳೆಲ್ಲವೂ ನಿಮ್ಮೊಂದಿಗೆ ಇದ್ದು ಕಾರ್ಯ ಯಾವಾಗಲೂ ಜಯಕರವಾಗಬೇಕೆಂಬುದಾಗಿ ದೇವರು ಶಾಂತಿ ಸಮಾಧಾನವನ್ನ ಕೊಡುವಂತನಾಗಿದ್ದಾನೆ. ಯಾವುದಕ್ಕೂ ನೀವು ಕಂಗೆಟ್ಟು ಹೋಗಬೇಡಿ. ನೋಡಿ, ಯಾವುದು ವಿಷಯದಲ್ಲೂ ನೀವು ಯಾವ ಸಮಾಧಾನವಿಲ್ಲ, ಶಾಂತಿ ಇಲ್ಲ. ಈ ದಿನದಲ್ಲಿ ಸಮಾಧಾನ ಶಾಂತಿಯನ್ನು ದೇವರು ನಿಮ್ಮೊಂದಿಗೆ ಕೊಡುವಂತ ಕರ್ತನಾಗಿದ್ದಾರೆ ದೇವರು. ಅದಕ್ಕೆ ಫಿಲಿಪ್ಪರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 7ನೇ ವಾಕ್ಯ ಹೇಳ್ತದೆ, ಆಗ ಎಲ್ಲಾ ಗ್ರಹಿಕೆಯನ್ನ ಮೀರುವಂತ ದೇವರ ಶಾಂತಿಯು ನಿಮ್ಮ ಹೃದಯದಲ್ಲಿ ಇರಲಿ. ದೇವರಿಗೆ ಸ್ತೋತ್ರವಾಗಲಿ. ಎಲ್ಲಾ ಗ್ರಹಿಕೆಯನ್ನ ಮೀರುವಂತ ಶಾಂತಿ ನಿಮ್ಮ ಹೃದಯದಲ್ಲಿ ಇರಲಿ ಎಂಬುದಾಗಿ ಫಿಲಿಪ್ಪರಿಗೆ ಬರೆದ ಪತ್ರಿಕೆಯಲ್ಲಿ 4ನೇ ಅಧ್ಯಾಯ 7ನೇ ವಾಕ್ಯದಲ್ಲಿ ಹೇಳ್ತದೆ. ಅದಕ್ಕೆ ನೋಡಿ, 2 ಥೆಸಲೋನಿಕಕ್ಕೆ ಬರೆದ ಪತ್ರಿಕೆಯಲ್ಲಿ ಕೂಡ ಅಪೊಸ್ತಲನಾದ ಪೌಲನು ಹೀಗೆ ಪ್ರಾರಂಭಿಸುತ್ತಾನೆ. 2 ಥೆಸಲೋನಿಕೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 2ನೇ ವಾಕ್ಯ, ತಂದೆಯಾದ ದೇವರಿಂದಲೂ ಕರ್ತನಾದ ಕ್ರಿಸ್ತ ಯೇಸುವಿನಿಂದಲೂ ನಿಮಗೆ ಕೃಪೆಯು ಶಾಂತಿಯು ಉಂಟಾಗಲಿ. ಈ ದಿನದಲ್ಲಿ ಪ್ರಿಯರಾದವರೇ, ನಿಮ್ಮ ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿ ಆ ಶಾಂತಿ ಸಮಾಧಾನ ಸದಾ ನಿಮ್ಮನ್ನು ಆಳುವಂತದಾಗಿರ್ತದೆ. ಯಾವುದಕ್ಕೂ ಚಿಂತೆ ಪಡಬೇಡಿ. ಸಕಲ ವಿಧದಲ್ಲೂ ದೇವರ ಶಾಂತಿ ನಿಮ್ಮನ್ನು ಮುನ್ನಡೆಸಿಕೊಂಡು ಹೋಗುವುದಾಗಿದೆ. ಪ್ರಾರ್ಥಿಸೋಣ. ಅಪ್ಪ, ಪರಿಶುದ್ಧವಾದ ಒಳ್ಳೆ ತಂದೆ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಈ ಮಕ್ಕಳೆಲ್ಲರನ್ನು ಅದೇ ಶಾಂತಿ ಸಮಾಧಾನದಿಂದ ನೆಲೆಸಿ ಬಾಳುವಂತೆ ಕೃಪೆ ಮಾಡು. ಇವರ ಜೀವಿತದಲ್ಲಿ ಸ್ವಾಮಿ ಮೇಲಾದ ಅತಿಶಯಗಳನ್ನ ಕಾಣುವಂತೆ ಅಪ್ಪ, ನೀನು ನಿಮ್ಮ ಸಕಲ ವಿಧವಾದ ಕಾರ್ಯಗಳನ್ನು ಇವರಿಗೆ ಕೈ ಕೂಡಿಸಿಕೊಳ್ಳುವುದಕ್ಕಾಗಿ ಸ್ತೋತ್ರವನ್ನ ಮಾಡ್ತಾ ಇದ್ದೀವಿ. ಹಾಗೆ ಆಶೀರ್ವಾದ ಮಾಡು ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ಪ್ರಿಯರಾದವರೇ, ನಿಮ್ಮ ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿ ಶಾಂತಿ ಸಮಾಧಾನ ನೆಲೆಸಿ ನಿಮ್ಮ ಕಾರ್ಯಗಳೆಲ್ಲವೂ ಸಫಲವಾಗ್ತದೆ. ಧೈರ್ಯವಾಗಿರಿ, ದೇವರು ಜಯಿಸಿದಂತೆ ನಿಮ್ಮನ್ನು ಜಯವಂತರಾಗಿ ಮಾಡ್ತಾರೆ. ಆಮೇನ್.